ಏಡುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏನು ಗೋವಿಂದ? ತಿರುಪತಿಯಲ್ಲಿ ಭದ್ರತಾ ಕೊರತೆ ಎನ್ನುವಂಥದ್ದು ಎದ್ದು ಕಾಣ್ತಾ ಇದೆ. ಭದ್ರತಾ ಸಿಬ್ಬಂದಿಗಳ ಕಾರ್ಯವೈಖರಿನೇ ಈಗ ಗೋವಿಂದ ಆಗಿಬಿಟ್ಟಿದೆ. ಈ ಮಹಾನುಭಾವ ಕಂಪೌಂಡಾರಿ ದೇವಸ್ಥಾನದ ಗೋಪುರ ಏರಿ ಆ ಕಳಶಗಳನ್ನು ಅಳ್ಳಾಡಿಸಿ ಅದನ್ನು ಕಿತ್ತೋ ಪ್ರಯತ್ನ ಮಾಡಿದಂತೆ ಸೆಕ್ಯೂರಿಟಿ ಏನು ಕಣ್ಣು ಮುಚ್ಕೊಂಡು ಕೂತಿತ್ತ? ಏಕಾಂತ ಸೇವೆಯಲ್ಲಿ ಸೆಕ್ಯೂರಿಟಿ ನಿದ್ರೆ ಹೋಗ್ತಾ ಇತ್ತ ಅಥವಾ ತಾವು ಬೇರೆ ಯಾವುದಾದ್ರೂ ಏಕಾಂತಕ್ಕೆ ಹೋಗಿದ್ರ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಆಗಿ ಈಗ ಕಾಡ್ತಾ ಇದೆ. ಅವತ್ತಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ತಿರುಪತಿಗೆ ಹೋಗ್ತಾ ಇರಬೇಕಾದ್ರೆ ಒಂದು ಅಲಿಪಿರಿ ಬಾಂಬ್ ಬ್ಲಾಸ್ಟ್ ಅಂತ ಏನಾಯ್ತಲ್ಲ, ಅದು biggest loophole, security loophole ಅದು ತಿರುಮಲದಲ್ಲಿ. ಗೋವಿಂದರಾಜನ ದೇವಸ್ಥಾನದ ಗೋಪುರದ ಮೇಲೆ ಹೋಗಿ ಕಳಶ ಅಳ್ಳಾಡಿಸಿದ್ದಲ್ಲದೆ ಅವನು ಇಳಿಸಕ್ಕೆ ಬಂದಂತಹ ಪೊಲೀಸರಿಗೆ ಎಣ್ಣೆ ಕೇಳಿದ ಮಗದಿರ. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಏಡುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏನು ಗೋವಿಂದ? ತಿರುಪತಿಯಲ್ಲಿ ಭದ್ರತಾ ಕೊರತೆ ಎನ್ನುವಂಥದ್ದು ಎದ್ದು ಕಾಣ್ತಾ ಇದೆ. ಭದ್ರತಾ ಸಿಬ್ಬಂದಿಗಳ ಕಾರ್ಯವೈಖರಿನೇ ಈಗ ಗೋವಿಂದ ಆಗಿಬಿಟ್ಟಿದೆ. ಯಾಕೆಂತಂದರೆ ತಿರುಪತಿ ಅಂದಾಕ್ಷಣ ಮೊದಲು ನಮಗೆ ನೆನಪಿಗೆ ಬರೋದು ಸಾಲಿಗ್ರಾಮ ಶಿಲೆಯಾಗಿ ಏಳು ಬೆಟ್ಟದ ಒಡೆಯನಾಗಿರುವಂತಹ ಶ್ರೀನಿವಾಸ. ಆದರೆ ಮತ್ತೊಂದು ನಮಗೆ ನೆನಪಿಗೆ ಬರೋದು ತಿರುಪತಿಯ ಶಿಸ್ತು, ಅಲ್ಲಿನ ಲೈನು, ಕ್ಯೂ, ಆ ಸೆಕ್ಯೂರಿಟಿ. ಏನು ಸೆಕ್ಯೂರಿಟಿ ಅಂತೀರಿ? ಕೆಳಗಡೆ ಅಲಿಪಿರಿ ಟೋಲ್ ಗೇಟ್ ಏನಿದೆ, ಆ ಟೋಲ್ ಗೇಟನ್ನು ಹತ್ತುವುದರಿಂದ ಹಿಡಿದು ದೇವರ ದರ್ಶನ ಆಗೋ ತನಕ ನಿರಂತರವಾಗಿ ಟೈಟ್ ಸೆಕ್ಯೂರಿಟಿ ನಮ್ಮನ್ನು ಚೆಕ್ ಮಾಡ್ತಾನೇ ಇರುತ್ತೆ. ಎಲ್ಲಿಲ್ಲದಂತಹ ಹದ್ದಿನ ಕಣ್ಣುಗಳು ನಮ್ಮನ್ನು ನೋಡ್ತಾನೇ ಇರುತ್ತೆ. ಅದೆಷ್ಟು CCTV, ಅದೆಷ್ಟು ಕ್ಯಾಮ್ರಾಗಳು, ಅದೆಷ್ಟು ಸಿಬ್ಬಂದಿಗಳು, ಅದೆಷ್ಟು ಗಾರ್ಡ್ಗಳು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ! ಏಳು ಬೆಟ್ಟದ ಒಡೆಯ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ವೆಂಕಟೇಶ್ವರನಿಗೆ ಆತನ ದೇವಸ್ಥಾನಕ್ಕೆ ಇಷ್ಟೆಲ್ಲ ಸೆಕ್ಯೂರಿಟಿ. ಇಡೀ ಜಗತ್ತನ್ನೇ ಸೆಕ್ಯೂರ್ಡ್ ಆಗಿ ಕಾಪಾಡುವಂತಹ ದೇವರಿಗೆ ಇಷ್ಟು ಸೆಕ್ಯೂರಿಟಿ ಇಟ್ಕೊಂಡಿದ್ದೀವಿ. ಆದರೂ ಭದ್ರತಾ ಲೋಪದೋಷ ಈಗ ತಿರುಪತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಅದು ಯಾವ ಸಂಭ್ರಮಕ್ಕೆ TTD ಅವರು ಈ ಥರದ ಸೆಕ್ಯೂರಿಟಿಗಳನ್ನು ಇಟ್ಕೊಂಡಿದ್ದಾರೋ ಅಥವಾ ಈ ಥರದ ಸೆಕ್ಯೂರಿಟಿಗಳನ್ನು ಅಪ್ಲೈ ಮಾಡ್ತಾ ಇದ್ದಾರೋ ದೇವರಾಣೆ ಗೊತ್ತಿಲ್ಲ. ಅಷ್ಟಕ್ಕೂ ಆಗಿದ್ದೇನಂತೀರಾ? ತಿರುಪತಿಯಲ್ಲಿ ಅಷ್ಟು ಟೈಟ್ ಸೆಕ್ಯೂರಿಟಿಯ ಮಧ್ಯೆ ಕೂಡ ಒಬ್ಬನ ಅಣ್ಣ ಫುಲ್ಲಾಗಿ ಕುಡಿದು ಎಣ್ಣೆ ಹೊಡೆದು ಡಿಂಗಾಗಿ ದೇವಸ್ಥಾನದ ಕಂಪೌಂಡನ್ನು ಹಾರಿ, ಎಲ್ಲಿ ಅಂತಂದರೆ ತಿರುಪತಿಯ ಕೆಳಗಡೆ ಇರತಕ್ಕಂತಹ ಗೋವಿಂದರಾಜನ ದೇವಸ್ಥಾನ. ಗೋವಿಂದರಾಜನ ದೇವಸ್ಥಾನದಲ್ಲಿ ಏನು ಸಾಮಾನ್ಯ ಸೆಕ್ಯೂರಿಟಿ ಏನಿಲ್ಲ. ಮೇಲ್ಗಡೆ ತಿರುಮಲದಲ್ಲಿ ಎಷ್ಟು ಸೆಕ್ಯೂರಿಟಿ ಇರಬೇಕು, ಎಷ್ಟು ಚೆಕ್ಕಿಂಗ್ಗಳಿರಬೇಕು, ಅಷ್ಟೇ ಚೆಕ್ಕಿಂಗು ಅಷ್ಟೇ ಸೆಕ್ಯೂರಿಟಿ ಗೋವಿಂದರಾಜನ ಟೆಂಪಲಲ್ಲಿಯೂ ಕೂಡ ಇದೆ. ಅಲ್ಲಿ ಏನು ರೆಸ್ಟ್ರಿಕ್ಷನ್ಸ್ಗಳು, ರೂಲ್ಸ್ಗಳಿತ್ತು ಅದೇ ರೂಲ್ಸ್ಗಳು ಕೂಡ ಇಲ್ಲಿ ಅಪ್ಲೈ ಆಗುತ್ತೆ. TTD ಅಡಿಯಲ್ಲಿ ಬರುವಂತಹ ದೇವಸ್ಥಾನಗಳಲ್ಲಿ ಏನೇನು ರೂಲ್ಸ್ ಇರುತ್ತಲ್ಲ ಆ ಎಲ್ಲ ರೂಲ್ಸ್ಗಳು ಇಲ್ಲಿರುತ್ತೆ. ಈ ದೇವಸ್ಥಾನನೂ TTD ಅಂಡರಿಗೆ ಬರುತ್ತೆ. ಇಂತಹ ಗೋವಿಂದರಾಜನ ದೇವಸ್ಥಾನ ಏನು ಆ ಗೋಪುರ ನೋಡಿದ್ರೇ ಗಾಬರಿ ಆಗಬೇಕು. ಅಷ್ಟು ದೊಡ್ಡ ದೇವಸ್ಥಾನ, ಅಷ್ಟು ದೊಡ್ಡ ವಿಸ್ತೀರ್ಣತೆಯನ್ನು ಹೊಂದಿದೆ. ಅಂತಹ ದೇವಸ್ಥಾನದಲ್ಲಿ ಈ ಫೋಟೋ ನೋಡ್ತಿದ್ರಲ್ಲ ಮಹಾನುಭಾವ, ಈ ಮಹಾನುಭಾವ ಫುಲ್ಲಾಗಿ ಎಣ್ಣೆ ಹೊಡೆದು ಕಂಪೌಂಡ್ ಹಾರಿ, ಅದು ಯಾವಾಗ ಏಕಾಂತ ಸೇವೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ದೇವಸ್ಥಾನದ ಒಳಗಡೆ ಯಾರನ್ನೂ ಬಿಡಲ್ಲ, ದರ್ಶನವನ್ನು ಒಂದು ಸ್ವಲ್ಪ ಸಮಯಗಳ ಕಾಲ ಬ್ರೇಕ್ ಮಾಡಲಾಗಿರುತ್ತೆ. ಅಂತಹಾದ್ರಲ್ಲಿ ಈ ಮಹಾನುಭಾವ ಕಂಪೌಂಡ್ ಹಾರಿ ದೇವಸ್ಥಾನದ ಗೋಪುರ ಏರಿ ಆ ಕಳಶಗಳನ್ನು ಅಳ್ಳಾಡಿಸಿ ಅದನ್ನು ಕಿತ್ತೋ ಪ್ರಯತ್ನ ಮಾಡಿದಂತೆ ಸೆಕ್ಯೂರಿಟಿ ಏನು ಕಣ್ಣು ಮುಚ್ಕೊಂಡು ಕೂತಿತ್ತ? ಏಕಾಂತ ಸೇವೆಯಲ್ಲಿ ಸೆಕ್ಯೂರಿಟಿ ನಿದ್ರೆ ಹೋಗ್ತಾ ಇತ್ತಾ ಅಥವಾ ತಾವು ಬೇರೆ ಯಾವುದಾದ್ರೂ ಏಕಾಂತಕ್ಕೆ ಹೋಗಿದ್ರ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಆಗಿ ಈಗ ಕಾಡ್ತಾ ಇದೆ. ಈ ಹಿಂದೆ ಅನೇಕ ಬಾರಿ ತಿರುಮಲದಲ್ಲಿ, ತಿರುಪತಿಯಲ್ಲಿ, ತಿರುಪತಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಸೆಕ್ಯೂರಿಟಿ ಲೂಪ್ ಹೋಲ್ ಆಗಿರುವಂಥದ್ದನ್ನು ನಾವು ನೋಡಿದ್ದೀವಿ. ಈ ಹಿಂದೆ ಬಹಳ ದೊಡ್ಡ ಸೆಕ್ಯೂರಿಟಿ ಲೂಪ್ ಹೋಲ್ ಅಂತಂದರೆ ಅವತ್ತಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಚಂದ್ರಬಾಬು ನಾಯ್ಡು ಅವರು ತಿರುಪತಿಗೆ ಹೋಗ್ತಾ ಇರಬೇಕಾದ್ರೆ ಒಂದು ಅಲಿಪಿರಿ ಬಾಂಬ್ ಬ್ಲಾಸ್ಟ್ ಅಂತ ಏನಾಯ್ತಲ್ಲ, ಅದು biggest loop hole, security loop hole ಅದು ತಿರುಮಲದಲ್ಲಿ. ಅದಾದಮೇಲೆ ಎಲ್ಲೋ ಒಂದು ಕಡೆ ಸೆಕ್ಯೂರಿಟಿ ಎಚ್ಚೆತ್ತುಕೊಳ್ತೇನೋ ಅಂತ ಅನಿಸಿತ್ತು. ಆದರೆ ಒಬ್ಬ ಯಕಷ್ಟಿತ್ರಿ, ಅವನ ಮೈಯಲ್ಲಿ ಅರ್ಧ ಕೆಜಿ ಕಂಡ ಇಲ್ಲ, ಅವನು ಅಷ್ಟು ದೊಡ್ಡ ದೊಡ್ಡ ಸೆಕ್ಯೂರಿಟಿಗಳನ್ನೆಲ್ಲ ಯಾಮಾರಿಸಿ ದೇವಸ್ಥಾನದ ಕಂಪೌಂಡ್ ಜಿಗಿದು ಅಲ್ಲಿಂದ ಆ ದೇವಸ್ಥಾನದ ಗೋಪುರ ಹತ್ತಿ ಆ ಗೋಪುರದಲ್ಲಿರೋ ಕಳಶಗಳನ್ನೆಲ್ಲ ಅಳ್ಳಾಡಿಸ್ತಾನೆ ಅಂತಂದರೆ ಬಾಬ್ಬಾ ಏನು ಸೆಕ್ಯೂರಿಟಿ. ಅದಾದ ಮೇಲೆ ಆತನನ್ನು ಕೈ ಮುಗಿದು ರಿಕ್ವೆಸ್ಟ್ ಮಾಡಿಕೊಂಡು, ಅಣ್ಣಯ್ಯ ದೇವರು ಬಂದ್ಬಿಡಪ್ಪ ಕೆಳಗಡೆ, ಹಾಗೆಲ್ಲ ಮಾಡಬೇಡ ದೇವರು ಅಂತೆಲ್ಲ ಕೈ ಮುಗಿದು, ಕೈ ಮುಗಿಬೇಕು. ಯಾಕೆ ಕೈ ಮುಗಿಬೇಕು ಅಂತಂದರೆ ಅವನೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಈ ನನ್ನ ಮಕ್ಕಳು ಕೆಲಸ ಕಳ್ಕೊಂಡು ಮನೇಲಿ ಬೀಳ್ತಾರೆ. ಆದ್ದರಿಂದ ಪಾಪ ಇವ್ರ ಸಂಕಟ ಇವ್ರಿಗೆ, ಅವನ ತೀಟೆ ಅವನಿಗೆ. ಆದ್ದರಿಂದ ಅವನಿಗೆ ಕೈ ಮುಗಿದ್ರು, ಏನೇನೋ ಮಾಡಿದರು. ಅದಾದ ಮೇಲೆ ತಿರುಪತಿಯ ಪೊಲೀಸರು ಸ್ಥಳಕ್ಕೆ ಬಂದರು, ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಬಂದರು, ಏನೇನೋ ಹರಸಾಹಸ ಮಾಡಿ ಒಂದಲ್ಲ ಎರಡಲ್ಲ ಸತತ 3ರಿಂದ 4 ಗಂಟೆಗಳ ನಿರಂತರ ಕಾರ್ಯಾಚರಣೆಯ ನಂತರ ಅವನನ್ನು ಕೆಳಗಿಳ್ಕೊಂಬಂದರು. ಅವನಿಗೆ ಕೇಳಿದ್ರಂತೆ, ಏನೋ ಬೇಕು ನಿನಗೆ, ಏನು ಬೇಕು ಹೇಳು, ಏನಕ್ಕೆ ಹತ್ತು ಕೂತಿದ್ಯಾ ಅಲ್ಲಿ, ಯಾಕೆ ಮೇಲ್ಗಡೆ ನಿಂತು ಆ ಗೋಪುರದಲ್ಲಿರುವಂಥ ಕಳಶಗಳನ್ನು ಅಲ್ಲಾಡಿಸ್ತಿದ್ಯಾ, ನೀನು ಏನು ಬೇಕು ಹೇಳಪ್ಪ ಅಂತಂದರೆ ನನಗೆ ಎಣ್ಣೆ ಬೇಕಂದಂತೆ ಮಹಾನುಭಾವ. ಎಲ್ಲಿ ಹೋಗಿ ಏನು ಕೇಳಿದ ನೋಡಿ, ದೇವರೇ ತಲೆಗೆ ಒಂದು ಎರಡು ಹೆಡ್ ಹೊಡೆದು ಕಳಿಸ್ಬೇಕಾಗಿತ್ತಪ್ಪ. ದೇವರು ತಲೆಗೆ ಹೊಡಿಲಿಲ್ಲ ಪಾಪ, ಏನೋ ನನ್ನ ಭಕ್ತ ಅಂತ ದೇವರು ಕ್ಷಮಿಸ್ಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಗೋವಿಂದರಾಜನ ದೇವಸ್ಥಾನದ ಗೋಪುರದ ಮೇಲೆ ಹೋಗಿ ಕಳಶ ಅಳ್ಳಾಡಿಸಿದ್ದಲ್ಲದೆ ಅವನು ಇಳ್ಸಕ್ಕೆ ಬಂದಂತಹ ಪೊಲೀಸರಿಗೆ ಎಣ್ಣೆ ಕೇಳಿದ ಮಗಧೀರ. ಅಷ್ಟಕ್ಕೂ ಈ ಮಗಧೀರ ಎಲ್ಲಿ ಅವನಂತೀರಾ? ಈ ಮಗಧೀರನ ಹೆಸರು ಅದು ನೋಡಿ ಹೆಂಗಿದೆ. ಇವನ ಹೆಸರು ತಿರುಪತಿ ಅಂತ. ಇವನು ನಿಜಾಮಾಬಾದಿನ ಪೆದ್ದಮಲ್ಲಾರೆಡ್ಡಿ ಕಾಲೋನಿಯ ನಿವಾಸಿ. ಇವನ ಹೆಸರು ತಿರುಪತಿ ಅಂತ. ಫುಲ್ ಚೆನ್ನಾಗಿ ಕುಡಿದ್ಬಿಟ್ಟಿದ್ದಾನೆ. ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾನೆ, ಕಂಪೌಂಡ್ ಜಿಗಿದಿದ್ದಾನೆ, ಏನೋ ಗಲಾಟೆ ಮಾಡೋಕ್ಕೆ ಹೋಗಿದ್ದಾನೆ, ಅದಾಗಿಲ್ಲ. ಗೋಪುರ ಏರಿ ಚೆನ್ನಾಗಿ ಅಲ್ಲೆಲ್ಲ ಕಳಶಗಳನ್ನು ಅಳ್ಳಾಡಿಸಿ ಜನಗಳ ಗಮನ ಸೆಳೆದಿದ್ದಾನೆ. 3 ತಾಸು ಸರ್ಕಸ್ ಮಾಡಿದ್ದಾರೆ ಇವನು ಇಳಿಸೋಕ್ಕೆ. ಕಡೆಗೆ ನನಗೇನು ಬೇಕು ಅಂತ ಕೇಳಿದರೆ ಎಣ್ಣೆ ಬೇಕಂದಂತೆ, ಆಯ್ತು ಬಾ ಕೊಡಿಸ್ತೀವಿ ಅಂತ ಹೇಳಿ ಏನೋ ಒಂದು 4 ತಾಸು ಕಾರ್ಯಾಚರಣೆ ಮಾಡಿ ಅಗ್ನಿಶಾಮಕ ದಳದವರು ಈ ಕಬ್ಬಣದ ಮೆಟ್ಲುಗಳೆಲ್ಲ ಬರುತ್ತಲ್ಲ, ಆ ಮೆಟ್ಲುಗಳನ್ನು ಹಾಕಿ ಹಗ್ಗ ಹಾಕಿ ತಾವು ಮೇಲ್ಗಡೆ ಹೋಗಿ ಏನೋ ಮಾಡಿ ಕೆಳಗಡೆ ಅವನಿಗೆ ಕರ್ಕೊಂಡು ಬಂದಿದ್ದಾರೆ. ನೋಡಿ, ಕೇಳಕ್ಕೆ ಭಾಳ ಸಿಲ್ಲಿ ಅನಿಸುತ್ತೆ, ಬಹಳ ಸಿಲ್ಲಿ ಅನಿಸುತ್ತೆ, ಕೇಳೋದಕ್ಕೆ ಬಹಳ ಸಿಲ್ಲಿ ಅನಿಸುತ್ತೆ, ನಗು ಬರುತ್ತೆ. ಆದರೆ ಸ್ವಲ್ಪ ಸೀರಿಯಸ್ ಆ್ಯಂಗಲಲ್ಲಿ ವಿಚಾರ ಮಾಡೋಣ. ಎಷ್ಟು ರಿಸ್ಕ್ ಇದು, ಎಷ್ಟು ರಿಸ್ಕು.
ಏನು 100 ಜನ, 200 ಜನ, 300 ಜನ ಭಕ್ತರು ಬರುವಂತಹ ದೇವಸ್ಥಾನನ ತಿರುಮಲ ದೇವಸ್ಥಾನ? ಅಥವಾ ಗೋವಿಂದರಾಜನ ದೇವಸ್ಥಾನವೂ ಹಾಗೇನಾ? 100 ಜನ, 200 ಜನ ಬರುವಂತಹ ದೇವಸ್ಥಾನವ? ನೋ, ಅಲ್ವೇ ಅಲ್ಲ. ಲಕ್ಷಾಂತರ ಜನ ಬರ್ತಾರ್ರಿ, ಲಕ್ಷಾಂತರ ಜನ ಬರ್ತಾರೆ ಆ ದೇವಸ್ಥಾನಕ್ಕೆ. ಅಂತಹ ದೇವಸ್ಥಾನದಲ್ಲಿ ಈ ತರಹದ ಸೆಕ್ಯೂರಿಟಿ ಲೂಪ್ ಹೋಲ್ಗಳಾಗುತ್ತೆ ಅಂತಂದರೆ, ಮಾದಕ ವಸ್ತುಗಳನ್ನು ಮೇಲ್ ತೆಗೆದುಕೊಂಡು ಹೋಗುವಂತಿಲ್ಲ ತಿರುಮಲದಲ್ಲಿ. ಮಾದಕ ವಸ್ತುಗಳನ್ನು ಮೇಲ್ ತೆಗೆದುಕೊಂಡು ಹೋಗುವಂತಿಲ್ಲ. ಟೊಬ್ಯಾಕೊ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಗುಟ್ಕಾ ಆಗಿರಬಹುದು. ಆದರೆ ಮೇಲೆ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಅದರ ಚಾಲನೆ ಅಂತಕ್ಕಂಥದ್ದಾಗುತ್ತೆ, ಅದರ ಸೇವನೆ ಆಗುತ್ತೆ. ಎಷ್ಟು ಜನಕ್ಕೆ ಗೊತ್ತಿದು? ಅದು ಏನು ಚೆಕ್ಕಿಂಗ್ ಮಾಡ್ತಾರೋ, ಅದು ಏನಿಲ್ವೋ, ಹಾಂ ಬಿಡಿ, ಅದು ಅದು ಅವರು ಪ್ರಾರಬ್ಧ. ಮಾಡಬಾರ್ದ ಜಾಗದಲ್ಲಿ ಮಾಡಬಾರ್ದ ಕೆಲಸವನ್ನು ಮಾಡಿ ದೈವದಿಂದ ಶಿಕ್ಷೆ ಪಡೆಯೋದು ಅವರು ಪ್ರಾರಬ್ಧ, ಅದನ್ನು ಅವರು ಪಡೆದುಕೊಳ್ತಾರೆ, ಅದನ್ನು ಬಿಟ್ಬಿಡಿ. ಆದರೆ ಅಷ್ಟು ಜನ ಸಿಬ್ಬಂದಿಗಳು ಇರುವಂತಹ ಸಂದರ್ಭದಲ್ಲಿ ಏಕಾಂತ ಸೇವಾ, ಏಕಾಂತ ಸೇವಾ ಅಂದರೆ ಅದು ಎಷ್ಟು ಸ್ಟ್ರಿಕ್ಟ್ ಅಂದರೆ ಅದು ಭಗವಂತನಿಗೆ ಸೀಮಿತವಾದಂತಹ ಸಮಯ. ಅಂತಹ ಸಮಯದಲ್ಲಿ ಯಾರನ್ನೂ ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳಲ್ಲ, ಯಾರಿಗೂ ದರ್ಶನ ಅಂತಕ್ಕಂಥದ್ದು ಇರಲ್ಲ. ಕಂಪ್ಲೀಟಾಗಿ ಬ್ರೇಕ್ ಹಾಕ್ಬಿಡ್ತಾರೆ, ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಡ್ತಾರೆ. ಆ ಟೈಮಲ್ಲಿ ಭಗವಂತ ಮಾತ್ರ, ಯಾವ ಅರ್ಚಕರು ಇರಲ್ಲ, ಯಾರೂ ಇರಲ್ಲ ದೇವಸ್ಥಾನದಲ್ಲಿ. ಅಂತಹ ಟೈಮಲ್ಲಿ ಟೈಟಾಗಿ ಸೆಕ್ಯೂರಿಟಿ ಕೊಡೋದು ಬಿಟ್ಟು ಇವರೆಲ್ಲ ಹೆಂಗೆ ಮೈ ಮರೆತಿದ್ರು, ಅವನು ಅದು ಹೆಂಗೆ ಜಿಗದ, ಹೆಂಗೆ ಒಳಗಡೆ ಹೋದ, ಅದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಏನು ಗೋವಿಂದರಾಜನೇ ಬಂದು ಕೈ ಹಿಡ್ಕೊಂಡು ಕಂಪೌಂಡಿಂದ ಎತ್ಕೊಂಡು ಅವನು ಒಳಗಡೆ ಅಂತ ನಿಜವಾಗ್ಲೂ. ಆದರೆ ವೆರಿ ಸೀರಿಯಸ್ಲಿ ನಾವು ವಿಚಾರ ಮಾಡಬೇಕಾಗಿದ್ದೇನು ಅಂತಂದರೆ, ಒಬ್ಬ ಯಕಶ್ಚಿತ್, ನಾನು ಆಗಲೇ ಹೇಳಿದೆ, ಅರ್ಧ ಕೆಜಿ ಮಾಂಸ ಇಲ್ಲ ಅವನ ಮೈಯಲ್ಲಿ, ಇಂಥವನೇ ದೇವಸ್ಥಾನದ ಒಳಗಡೆ ನುಗ್ಗಿದಾನೆ, ನುಗ್ಗಿ ಗೋಪುರ ಹತ್ತಿದಾನೆ ಅಂತಂದರೆ ಇನ್ನು ದೊಡ್ಡ ದೊಡ್ಡ ಡಕಾಯಿತರು ಅಥವಾ ಮಾಡಬಾರ್ದು ಕೆಲಸ ಮಾಡುವಂಥವ್ರು ಕರೆಕ್ಟಾಗಿ ಸ್ಕೆಚ್ ಹಾಕೊಂಡು ಪ್ಲ್ಯಾನ್ ಹಾಕ್ಕೊಂಡು ಬಂದರೆ ಏನು ಗತಿ, ಏನು ಗತಿ? ಇದಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ಹೆಂಗಾಯಿತು, ಏನಾಯಿತು ಅನ್ನುವಂತಹ ವಿಚಾರವನ್ನು DSP Bhaktavatsala ಅವರು ಹೇಳಿದರು. ಅವನು ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟಿದ್ದ, ಕುಡಿದ ನಿಶೆಯಲ್ಲಿ ಏರಿದಾನೆ, ಹಾಗೆಲ್ಲ ಡಿಸ್ಟರ್ಬ್ ಮಾಡ್ದ. 3 ತಾಸು 4 ತಾಸು ಕಾರ್ಯಾಚರಣೆ ಮಾಡಿದ್ವಿ. ಏನು ಬೇಕು ಅಂತ ಕೇಳಿದರೆ ಎಣ್ಣೆ ಬೇಕು ಅಂತ ಹೇಳ್ದ, ಕೊಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಅಗ್ನಿಶಾಮಕ ದಳದವರು, ತಿರುಪತಿಯ ಪೂರ್ವ ವಿಭಾಗದ ಪೊಲೀಸರು ಎಲ್ಲರೂ ಸೇರಿ ಏನೋ ಒಂದು ಸರ್ಕಸ್ ಮಾಡಿ ಅವನು ಕೆಳಗಿಳಿಸಿದ್ವಿ. ಮುಂದೆ ಈ ಥರದ ಘಟನೆಗಳಾಗಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆ ಮಾಡ್ತೀವಿ, ಸೆಕ್ಯೂರಿಟಿ ಇನ್ನೂ ಎಷ್ಟು ಟೈಟ್ ಆಗಿರಬೇಕು, ಇನ್ನೂ ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆ ಮಾಡ್ತೀವಿ ಅಂತ ಹೇಳಿದರು. ಅದು ಏನು ಮಾಡ್ತೀರೋ ಮಾಡಿ, ಆದರೆ ನಮ್ಮನ್ನು ಕಾಯುವಂಥವನು ಮಾತ್ರ ಅವನೇ, ಆ ದೇವರು ಒಬ್ಬನೇ, ಅವನು ಬಿಟ್ಟು ಯಾವ ಸೆಕ್ಯೂರಿಟಿಗಳು ನಮ್ಮನ್ನು ಕಾಯಲ್ಲ. What ever, ಅವನು ಒಳಗಡೆ ಬರಬೇಕಿತ್ತು ಅನ್ನೋದು ಕೂಡ ದೇವ್ರ ಸಂಕಲ್ಪ ಇತ್ತೇನೋ ಗೊತ್ತಿಲ್ಲಪ್ಪ. ಆದರೆ ನಿಮ್ಮನ್ನೆಲ್ಲ ಚಳ್ಳೆ ಅಂತ ತಿಳಿಸಿ ಅವ್ನ ದೇವಸ್ಥಾನದ ಒಳಗಡೆ ನುಗ್ಗಿ ಗೋಪುರ ಏರಿದಾನೆ ಅಂದರೆ ಅವ್ನು ಪಂಟ್ರ ಅಂತ ಹೇಳಲ್ಲ, ನೀವುಗಳು ಮೊಬ್ಬಾಗಿದ್ದೀರಿ ಅಂತ ಅರ್ಥ. ಆದ್ದರಿಂದ ಒಂದು ಸ್ವಲ್ಪ ಮೈ ಮೇಲೆ ಜಾಗ್ರತೆ ಇಟ್ಕೊಂಡು ಸ್ವಲ್ಪ ಸೆಕ್ಯೂರಿಟಿಯನ್ನು ಒದಗಿಸ್ಕೊಡಿ. ಯಾಕೆ ಅಂತಂದರೆ ಭಗವಂತನ ನಂಬಿ, ನಿಮ್ಮನ್ನು ನಂಬಿ ಲಕ್ಷಾಂತರ ಜನ ದೇವರ ದರ್ಶನಕ್ಕೆ ಬರ್ತಾರೆ, ಏನೂ ಹೆಚ್ಚು ಕಡಿಮೆ ಆಗಬಾರ್ದು. ಇವತ್ತು ಪಾಪ ಅವನೇನೋ ಒಬ್ಬನು ಕುಡುಕ ಕುಡಿದು ಬಿಟ್ಟು ಮೇಲ್ಗಡೆ ಏನೋ ಹೇರ್ದ, ಬಟ್ ನಾಳೆ ಇಂಟೆನ್ಷನ್ ಇಟ್ಕೊಂಡು ಮಾಡೋರು ಬರ್ತಾರಲ್ಲ, ಅಂಥವ್ರ ಕೈಗೆ ಭಕ್ತಾದಿಗಳು ಬಲಿಯಾಗಬಾರ್ದು ಅನ್ನೋದೇ ಎಲ್ಲರ ಉದ್ದೇಶ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.